ಎಲ್ಲರಿಗೂ ನಮಸ್ಕಾರ. Welcome back to my channel Gayatri daily vlogs. ನಾನಿವತ್ತು ಮ್ಯಾರೇಜ್ಗೆ ಹೋಗೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ ಹೋಗಬೇಕು. ಸಂಜೆ ಒಂದು ಏಳು ಗಂಟೆ, ಎಂಟು ಗಂಟೆ, ಏಳು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ರಿಸೆಪ್ಷನ್ನು. ಅಷ್ಟರೊಳಗಡೆ ನಾವು ರೆಡಿ ಆಗಬೇಕು. ಬನ್ನಿ ನೋಡ್ಕೊಂಬರೋಣ ಆ ಮ್ಯಾರೇಜ್ ಎಲ್ಲ ಯಾವ ರೀತಿ ಇದೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ನೋಡಿ, ಎಲ್ಲ ಇವಾಗ ಹೋಗ್ತಾ ಇದ್ದೀವಿ ಎಂಟ್ರೆನ್ಸ್ಗೆ. ಚೌಟ್ರಿ ಎಂಟ್ರೆನ್ಸ್ ಇದು, ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ನಮ್ಮ ಮನೆ ಹತ್ರ ಕನ್ನಡ ರಾಜ್ಯೋತ್ಸವ ಮಾಡಿದ್ರು. ಕನ್ನಡಾಂಬೆ ದೇವಿನ ಕರ್ಕೊಂಬರ್ತಾ ಇದ್ದಾರೆ ಮೆರವಣಿಗೆ ಮಾಡ್ಸೋಕ್ಕೆ. ಚೆನ್ನಾಗಿ ಮಾಡಿದರು ಕನ್ನಡ ರಾಜ್ಯೋತ್ಸವ, ತುಂಬಾ ಗ್ರ್ಯಾಂಡಾಗೆ ಮಾಡಿದರು. ಅಲ್ಲಿ ಹೋಗ್ಬಿಟ್ಟು ಬಂದ್ವಿ ನಾವು. ಕನ್ನಡಾಂಬೆ ದೇವಿನ ಕರ್ಕೊಂಬಂದು ಪೂಜೆ ಎಲ್ಲ ಮಾಡಿದ್ರು. ಚೆನ್ನಾಗಾಯಿತು ಆ ಪೂಜೆನೂ, ತುಂಬಾ ಗ್ರ್ಯಾಂಡಾಗೆ ಮಾಡಿದ್ರು, ತುಂಬ ಚೆನ್ನಾಗಾಯಿತು. ನೋಡಿ, ಎಲ್ಲ ಹೋಗ್ತಾ ಇದ್ದಾರೆ, ಮೆರವಣಿಗೆ ಹೋಗ್ತಾ ಇದೆ. ಮೆರವಣಿಗೆ ಎಲ್ಲ ಮುಗಿಸ್ಕೊಂಡು ಅವ್ರು ಹೋಗೋಷ್ಟರಲ್ಲೇ ನೈಟ್ ಆಗೋಯ್ತು. ಹಾಗೆ ಮಧ್ಯಾಹ್ನ ಬ್ರೇಕ್ಫಾಸ್ಟ್ಗೆ ತಿಳಿಸಾರು ಮಾಡೋಣ ಅಂದ್ಕೊಂಡೆ. ತಿಳಿಸಾರಿಗೆ ಸುವರ್ಣಗೆಡ್ಡೆ ಪಲ್ಯ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಉಡುಪಿ ಸ್ಟೈಲ್ ಸುವರ್ಣಗೆಡ್ಡೆ ಪಲ್ಯನ ಫುಲ್ ವಿಡಿಯೋ ಬೇಕಂದರೆ ನನ್ನ ಚಾನಲ್ಗೆ ಹೋಗಿ ಚೆಕ್ ಮಾಡಿ, ನಾನು ಅಪ್ಲೋಡ್ ಮಾಡಿದ್ದೀನಿ. ಈ ಪಲ್ಯ ಅನ್ನದ ಜೊತೆ ಸೈಡ್ ಡಿಶ್ ಥರ ಹಾಕ್ಕೊಂಡು ತಿನ್ಬೋದು, ಮತ್ತು ತಿಳಿ ಸಾರಿಗೆ, ಬೇಳೆ ಸಾರಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಈ ರೀತಿ ಪಲ್ಯ ಮಾಡಿಕೊಂಡ್ರೆ. ಈಗ ಸಂಜೆ ನಾವು ರಿಸೆಪ್ಷನ್ಗೆ ಹೋಗಬೇಕು ನಮ್ಮ ರಿಲೇಟಿವ್ಸ್ದೇ. ಅದಕ್ಕೆ ನಾನು ಈ ಸೀರೆ ಉಟ್ಕೊಳ್ಳೋಣ ಅಂತ ಇದ್ದೀನಿ. ನೋಡಿ ಚೆನ್ನಾಗಿದೆಯಾ ಅಂತ ಈ ಸೀರೆ ಇದು ಉಟ್ಕೊಳ್ಳೋಣ ಅಂತ ನಾನು ಸೆಲೆಕ್ಟ್ ಮಾಡಿಟ್ಟಿದ್ದೀನಿ. ಇದಕ್ಕೆ ಸಿಂಪಲ್ ಕುಚ್ಚು ಹಾಕಿದ್ದೀನಿ. ನೋಡಿ, ಹೀಗೆ ಸಿಂಪಲಾಗೆ ಕುಚ್ಚು ಹಾಕ್ಸಿರೋದು. ಇದು ಪ್ರೈಸ್ ಬಂದು ಸಿಕ್ಸ್ಟೀನ್ ತೌಸಂಡ್ ಇದು ಸ್ಯಾರಿ. ಸ್ಯಾರಿ ಮ್ಯಾಚಿಂಗ್ಗೆ ನೈಲ್ ಪಾಲಿಶು ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ನೋಡಿ. ಡಿಸೈನ್ ವರ್ಕು ಬ್ಲೌಸ್ಗೆ ಪ್ರಿನ್ಸ್ ಕಟ್ ಬ್ಲೌಸ್ ಹೊಲ್ಸಿರೋದು ಇದು. ನೆಕ್ಕು ಎಲ್ಲ ಡಿಸೈನ್ ಚೆನ್ನಾಗಿ ಮಾಡಿದ್ದಾರೆ, ಪಾಟ್ ನೆಕ್ ಡಿಸೈನ್ ಮಾಡಿದ್ದಾರೆ. ಇದಕ್ಕೊಂದು ಡೋರಿ ಹಾಕ್ಸಿದ್ದೀನಿ, ಡೋರಿ ಎಲ್ಲ ಹಾಕಿದ್ದಾರೆ. ಮತ್ತು ಸ್ಲೀವ್ಗೂ ಅಷ್ಟೇ ಸಿಂಪಲ್ ಡಿಸೈನೇ ಮಾಡಿಸಿರೋದು. ಯಾಕಂದರೆ ಸ್ಯಾರಿ ತುಂಬಾ ಗ್ರ್ಯಾಂಡ್ ಇರೋದ್ರಿಂದ ವರ್ಕು ಸಿಂಪಲಾಗೆ ಮಾಡಿಸಿದ್ದೀನಿ. ಚೆನ್ನಾಗಿದೆಯಾ ನೋಡಿ. ನಿಮ್ಗೆ ಏನು ಅನ್ನಿಸ್ತು ಇದು ವರ್ಕೆಲ್ಲ ಅಂತ ಕಮೆಂಟಾಗಿ ಕೇಳಿ ಫ್ರೆಂಡ್ಸ್. ನೋಡಿ, ಪಾಟ್ ನೆಕ್ ಇದು ತುಂಬ ಚೆನ್ನಾಗಿದೆ ಡಿಸೈನು. ನಾವು ಯಾಕಂದರೆ ಇದು ಸ್ಯಾರಿ ತುಂಬಾ ಗ್ರ್ಯಾಂಡಾಗಿತ್ತು ಅಂದ್ಬಿಟ್ಟು ನಾವು ಇದಕ್ಕೆ ವರ್ಕ್ ಏನು ಅಷ್ಟು ಮಾಡಿಸಿಲ್ಲ. ಇದ್ರ ಮ್ಯಾಚಿಂಗ್ ಬಳೆ, ಇದು ಸೈಡ್ಸ್ ಬಳೆ ಹಾಕ್ಕೊಳ್ಳೋಣ ಅಂತ ತೊಗೊಂಡಿದ್ದೀನಿ. ಇದು ಮಧ್ಯದಲ್ಲಿ ಒಂದೊಂದು ಬಳೆ ಹಾಕ್ಕೊಳ್ತೀನಿ, ಸ್ಟೋನ್ ಬಳೆ ಮಧ್ಯದಲ್ಲಿ ಒಂದೊಂದು ಗೋಲ್ಡ್ ಬಳೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದೀನಿ. ಮತ್ತು ನಾನು ಸಿಂಪಲಾಗೆ ಮೇಕಪ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬ್ಯಾಂಗಲ್ ವಾಚ್, ಇದು ಇದು ಒಂದೇ ಒಂದು ನೆಕ್ಲೆಸ್ ಹಾಕ್ಕೊಳ್ತಾ ಇದ್ದೀನಿ. ಯಾಕಂದರೆ ಸೀರೆ ಗ್ರ್ಯಾಂಡಾಗಿರೋದ್ರಿಂದ ನಾನು ಜ್ಯುವೆಲ್ಸು ಏನು ಅಷ್ಟೇನು ಗ್ರ್ಯಾಂಡಾಗಿ ಹಾಕ್ಕೊಳ್ತಾ ಇಲ್ಲ. ಸಿಂಪಲಾಗಿ ಓಲೆ ತೊಗೊಂಡಿದ್ದೀನಿ, ಈ ಓಲೆನೂ ಹಾಕ್ಕೊಳ್ತೀನಿ.
ಇದು ಮೆಬಿಲಿನವ್ರದ್ದು ಲಿಪ್ಸ್ಟಿಕ್ ಇದು. ಇದು ಲಿಪ್ ಲೈನರು. ಇದು ಉಂಗುರ ಹಾಕ್ಕೊಳ್ಳೋಕ್ಕೆ ತೊಗೊಂಡಿದ್ದೀನಿ. ಇದು ಕಾಜಲು. ಕಾಜಲ್ ಏನು ಜಾಸ್ತಿ ಹಚ್ಕೊಳಲ್ಲ ನಾನು, ಐಬ್ರೋ ಪೆನ್ಸಿಲ್ ಅದು. ಇದು ಪೆಟಲ್ಸು ಸೈಡಲ್ಲಿ ಹೂವು ಮುಟ್ಕೊಳ್ಳೋಕ್ಕೆ. ಇದು ಐಲೈನರು. ನಾನು ಯಾವಾಗಲೂ ಹಚ್ಕೊಳಲ್ಲ ಐಲೈನರೆಲ್ಲ, ಯಾವಾಗೋ ಅಪರೂಪಕ್ಕೆ ಹಚ್ಕೊಂಡಿದ್ದೀನಿ.
ಇದು ಬಂದು ಫಿಕ್ಸ್ ಡರ್ಮಾ ಶ್ಯಾಡೋ ಸನ್ಸ್ಕ್ರೀನ್ ಅಂತ. ಇದು ಬೆಸ್ಟ್ ಸನ್ಸ್ಕ್ರೀನು. ಶ್ಯಾಡೋ ಸನ್ಸ್ಕ್ರೀನಲ್ಲೇ ಹಾಕ್ಕೊಳ್ಬೋದು ನಾನು. ಇದನ್ನು ಸ್ವಲ್ಪ ಲೈಟಾಗಿ ಹಾಕ್ಕೊಂಡು ಲ್ಯಾಕ್ಮಿ ಫೌಂಡೇಶನ್ ಒಂಚೂರು ಹಾಕ್ಕೊಂಡು ಹಚ್ಕೊಳ್ತೀನಿ. ಬನ್ನಿ ಫ್ರೆಂಡ್ಸ್, ಇವಾಗ ನೋಡೋಣ ನಾನು ಮೇಕಪ್ ಹೇಗೆ ಮಾಡ್ಕೊಂಡಿದ್ದೀನಿ ಅಂತ ನೋಡೋಣ ಬನ್ನಿ.
ಸಿಂಪಲಾಗೆ ಮಾಡ್ಕೊಂಡಿದ್ದೀನಿ. ಇದು ಸ್ವಲ್ಪ ಸೀರೆ ಗ್ರ್ಯಾಂಡ್ ಇರೋದ್ರಿಂದ ನಾನು ಅಷ್ಟಾಗಿ ಏನು ಜ್ಯುವೆಲ್ಸ್ ಎಲ್ಲ ಹಾಕ್ಕೊಂಡಿಲ್ಲ, ಸಿಂಪಲಾಗೆ ಹಾಕ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ನಾನು ಸಿಂಪಲಾಗಿ ಮೇಕಪ್ ಮಾಡ್ಕೊಂಡಿದ್ದೀನಿ. ಅಷ್ಟು ಗ್ರ್ಯಾಂಡಾಗೂ ಇಲ್ಲ, ಸಿಂಪಲಾಗೆ ಮೇಕಪ್ ಮಾಡ್ಕೊಂಡಿದ್ದೀನಿ ಮದುವೆಗೆ ಹೋಗೋಕ್ಕೆ. ಹೇಗಿದೆ ನಾನು ಈ ಸಿಂಪಲ್ ಮೇಕಪ್ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿ ಹೇಳಿ. ಈಗ ರಿಸೆಪ್ಷನ್ಗೆ ಎಲ್ಲ ರೆಡಿ ಆಗಿದೆ, ಇವಾಗ ಹೊರಡಬೇಕು ನಾವು. ಇನ್ನೇನು ಬಂದ್ವಿ ಚೌಟ್ರಿ ಹತ್ರ. ನೋಡಿ ಇದೆ ಹುಡುಗಿ ಹೆಸರು ಚಂದನ್ ಅಂತ, ಹುಡುಗನ ಹೆಸರು ಶರತ್ ಅಂತ. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಡೆಕೋರೇಷನ್ ಎಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ತೆಂಗಿನ ಮರ ನೋಡಿ ಹೇಗಿದೆ, ತುಂಬಾ ದೊಡ್ಡದಾಗಿದೆ ಚೌಟ್ರಿ, ತುಂಬಾ ದೊಡ್ಡದು ನೋಡಿ. ಕಾರ್ ಪಾರ್ಕಿಂಗು ಎಲ್ಲ ಎಷ್ಟು ದೊಡ್ಡದಾಗಿದೆ ನೋಡಿ, ಸಖತ್ ದೊಡ್ಡದು ಚೌಟ್ರಿ. ಈಗ ಒಳಗಡೆ ಹೋಗೋಣ. ನಾನು, ನನ್ನ ಮಗ, ನಮ್ಮ ಯಜಮಾನ್ರು ಎಲ್ಲ ಹೋಗ್ತಾ ಇದ್ದೀವಿ. ಮೂರು ಜನ ಹೋಗ್ತಾ ಇದ್ದೀವಿ ಮದುವೆಗೆ. ಇಲ್ಲಿ ಹೋಗ್ತಾನೆ ಫಸ್ಟು welcome drinks ಇಟ್ಟಿದ್ದಾರೆ. ಫಸ್ಟು welcome ಡ್ರಿಂಕ್ಸ್ನ ಕುಡಿಯೋಣ. Welcome ಡ್ರಿಂಕ್ಸ್ನ ಕುಡಿದ್ಬಿಟ್ಟು ನಾವು ಮೇಲೆ ಹೋಗ್ತಾ ಇದ್ದೀವಿ. ಎರಡು ಥರ ಜ್ಯೂಸ್ ಮಾಡಿದ್ದಾರೆ, ಇನ್ನೊಂದು ಸಬ್ಜಾ ಜ್ಯೂಸು ಮಾಡಿದ್ದಾರೆ. ಇದನ್ನು ಕುಡ್ಕೊಂಡು ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಬನ್ನಿ ನೋಡ್ಕೊಂಬರೋಣ, ರಿಸೆಪ್ಷನ್ ಎಲ್ಲ ನೋಡೋಣ. ಈ ಕಡೆ ಐಸ್ ಕ್ರೀಮು ಎಲ್ಲ ಮಾಡ್ತಾಯಿದ್ದಾರೆ. ಅದು ಆಮೇಲೆ ತಿನ್ನೋಣ, ಊಟ ಎಲ್ಲ ಆದಮೇಲೆ ಐಸ್ ಕ್ರೀಮ್ ತೊಗೊಳ್ತೀವಿ. ಈಗ ಮೇಲೋಗೋಣ, ಒಳಗಡೆ ಹೋಗೋಣ. ಮದುವೆ ಅರೇಂಜ್ಮೆಂಟ್ಸ್ ಎಲ್ಲ ಹೇಗಿದೆ ಅಂತ ನೋಡ್ಕೊಂಬರೋಣ ಬನ್ನಿ. ಇಲ್ಲಿ ಅರ್ಶಿನ ಕುಂಕುಮ ಇಟ್ಟಿದ್ದಾರೆ. ಮೊದಲು ಒಳಗಡೆ ಹೋಗುವಾಗಲೇ ಅರ್ಶಿನ ಕುಂಕುಮ ಇಡ್ತಾರೆ, ಅದು ಸಂಪ್ರದಾಯ. ನಾವು ಮೊದಲು ಅರ್ಶಿನ ಕುಂಕುಮ ಹೂ ತಗೊಂಡು ಒಳಗಡೆ ಹೋಗ್ತೀವಿ.
ಇಲ್ಲಿ ಎಲ್ಲ ಫೋಟೋ ಶೂಟ್ ಮಾಡಿಸ್ಕೊಳ್ತಾ ಇದ್ದಾರೆ, ಫೋಟೋ ತೆಗೆಸ್ಕೊಳ್ತಾ ಇದ್ದಾರೆ. ಬನ್ನಿ ಫ್ರೆಂಡ್ಸ್, ಮದುಮಕ್ಳನ್ನ ನೋಡ್ಕೊಂಬರೋಣ. ಶರತ್ತು ಮತ್ತು ಚಂದನ ಅಂತ ಇವ್ರ ಹೆಸರು. ನೋಡಿ ಎಷ್ಟು ಚೆನ್ನಾಗಿದ್ದಾರೆ, ಮುದ್ದಾದ ಜೋಡಿ, ತುಂಬ ಚೆನ್ನಾಗಿದೆ ಜೋಡಿ ಇವ್ರದ್ದು. ನಾವು ಮೊದಲು ಯಾಕಂದರೆ ರಶ್ ಆಗಿಬಿಡುತ್ತೆ, ಅದಕ್ಕೆ ಮೊದಲು ಗಿಫ್ಟ್ ಕೊಟ್ಟು ಹೊರಡಬೇಕಲ್ವ, ಅದಕ್ಕೆ ಲೇಟ್ ಆಗುತ್ತೆ. ಹಾಗಾಗಿ ನಾವು ಫಸ್ಟು ಹೋಗಿ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಣ ಅಂತ ಹೋಗ್ತಾ ಇದ್ದೀವಿ ಪ್ರೆಸೆಂಟೇಷನ್ ಕೊಡೋಕ್ಕೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends. ಈಗ ನಾನು, ನನ್ನ ಮಗ, ನಮ್ಮ ಯಜಮಾನ್ರು ಗಿಫ್ಟ್ ಕೊಟ್ಬಿಟ್ಟು ಊಟ ಮಾಡೋಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಯಾಕಂದರೆ ತುಂಬಾ ಲೇಟ್ ಆಗುತ್ತೆ, ಯಾಕಂದರೆ ನಾವು ನೈಟ್ ಹೋಗೋದಲ್ವ, ಹಂಗಾಗಿ ಮನೆಗೆ ಹೋಗೋಕ್ಕೂ ಲೇಟ್ ಆಗುತ್ತೆ. ಅದಕ್ಕೆ ನಾವು ಬೇಗ ಹೋಗ್ಬಿಟ್ಟು ಗಿಫ್ಟ್ ಕೊಟ್ಬಿಟ್ಟು ಊಟ ಮಾಡೋಕ್ಕೆ ಹೋಗ್ತಾಯಿದ್ದೀವಿ. ನೋಡಿ, ಗಂಡು ಹೆಣ್ಣು ಜೋಡಿ ಎಲ್ಲ ಚೆನ್ನಾಗಿದೆ. ಈಗ ಊಟ ಮಾಡೋಕ್ಕೆ ಹೋಗೋಣ, ಊಟದ ಹಾಲ್ಗೆ ಹೋಗೋಣ. ಎಲ್ಲರೂ ಊಟ ಮಾಡ್ತಾಯಿದ್ದಾರೆ, ತುಂಬ ರಶ್ ಇದೆ ಊಟ, ಅಂದರೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ. ಆದ್ರೂ ಸ್ವಲ್ಪ ನಮಗೆ ಅಡ್ಜಸ್ಟ್ ಆಯಿತು, ಜಾಗ ಸಿಕ್ತು ಊಟ ಮಾಡೋಕ್ಕೆ. ಸರಿ, ಊಟ ಮಾಡಿಬಿಟ್ಟು ಬೇಗ ಹೊರಡೋಣ ಅಂತ ಊಟ ಮಾಡೋಕ್ಕೆ ಕೂತಿದ್ದೀವಿ.
ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.